Hi hello friends, welcome to my channel. Friends, ನಿಮಗೆ ತಿಳಿದಿರುವ ಹಾಗೆ ಈಗಾಗಲೇ ಜೀ ಕನ್ನಡದಲ್ಲಿ ಹೊಸ ಸೀರಿಯಲ್ ಬರ್ತಾ ಇದೆ, ಕರ್ಣ ಸೀರಿಯಲ್ ಅಂತ ಹೇಳ್ಬಿಟ್ಟು. ಸೊ ನೀವು ಕಾದು ನೋಡ್ತಾ ಇದ್ದಾರೆ, ಯಾವಾಗ ಬರುತ್ತೆ, ಎಷ್ಟು ಗಂಟೆಗೆ ಬರುತ್ತೆ ಅಂತ. ಹೌದು ಫ್ರೆಂಡ್ಸ್, ಈ ಒಂದು ಕರ್ಣ ಸೀರಿಯಲಲ್ಲಿ ಯಾರು ನಾಯಕಿ ಯಾರು ನಾಯಕ ಅನ್ನೋದನ್ನ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋಗಳು ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬಿಡಿ. ಫ್ರೆಂಡ್ಸ್, ನಿಮಗೆ ಗೊತ್ತಿರುವ ಹಾಗೆ ಈಗಾಗಲೇ ಕಲರ್ಸ್ ಕನ್ನಡ ಸೀರಿಯಲ್ಲಿ ಕನ್ನಡತಿ ಎಂಬ ಸೀರಿಯಲಲ್ಲಿ ಪಾತ್ರ ನಿರ್ವಹಿಸುತ್ತಿದ್ದಂತಹ ಕಿರಣ್ ರಾಜ್ ಅವರು ಈಗ ಕರ್ಣ ಸೀರಿಯಲಲ್ಲಿ ಸೊ ಡಾಕ್ಟರ್ ಪಾತ್ರದ ಜೊತೆಗೆ ನಾಯಕನಾಗಿ ಪಾತ್ರ ವಹಿಸ್ತಾ ಇದ್ದಾರೆ. ಇವರ ಜೊತೆಗೆ ಯಾರು ನಾಯಕಿಯಾಗಿ ಇಲ್ಲಿ ಬಂದಿದ್ದಾರೆ ಅನ್ನೋದೇ ಒಂದು ಕುತೂಹಲಕಾರಿ ಮಾಹಿತಿ. ಇನ್ನು ಬಿಗ್ ಬಾಸ್ ರನ್ನರ್ ಅಪ್ ಆದಂತಹ ನಮ್ಮ ಭವ್ಯ ಗೌಡ ಅವರು ಕಿರಣ್ ರಾಜ್ ಅವರ ನಾಯಕಿಯಾಗಿ ಪಾತ್ರ ನಿರ್ವಹಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂದರೆ, ಸೊ ಇಬ್ಬರು ನಾಯಕಿಯರು ಎಂಟ್ರಿ ಆಗಿದ್ದಾರೆ. ಯಾರು ಅಂದರೆ ಸೊ ನಮ್ರತಾ ಗೌಡ ಹಾಗೂ ಭವ್ಯ ಗೌಡ ಇಬ್ಬರು ನಾಯಕಿಯರನ್ನು ಸೊ ತೆರೆ ಮೇಲೆ ಕಾಣಲಿ ಸೊ ನಾವು ನೋಡಬಹುದಾಗಿದೆ. ಯಾರು ಈ ಇಬ್ಬರಲ್ಲಿ ನಮ್ಮ ಕಿರಣ್ ರಾಜ್ ಅವರ ಮೆಚ್ಚುಗೆ ನಾಯಕಿ ಅಂತ ನಾವು ಕಾಯ್ದು ನೋಡಬೇಕಾಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಇಬ್ಬರಲ್ಲಿ ಯಾರು ನಮ್ಮ ಕರ್ಣ ಸೀರಿಯಲಲ್ಲಿ ಕರ್ಣನ ಜೊತೆಗೆ ಒಂದು ಸೊ ಅವರ ಒಂದು ಜೋಡಿಯಾಗಿ ಪಾತ್ರ ನಿರ್ವಹಿಸ್ತಿರೋರು ಯಾರು ಅನ್ನೋ ಒಂದು ಕುತೂಹಲ ಮಾಹಿತಿಗೆ ಸೊ ಇಲ್ಲಿ ನಾವು ಕಾಯ್ದು ನೋಡಬೇಕಾಗಿದೆ. ಸೊ ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, bye friends.